Yara para o Allah, Yara vira Allah. Sainkala Express. idu Janapara. Abid, bhai. ಈಗಾಗಲೇ ಎಲ್ಲ ತಮ್ ಗೊತ್ತಿದೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಿಂದ ಹಿಡಿದು ನಮ್ಮ ಉಪಮಹಾಪೌರ ಅಭ್ಯರ್ಥಿಗಳಾದಂತ ಶ್ರೀಮತಿ ಸುಮಿತ್ರಾ ಜಾಧವ್ ಅವರು ಅವರ ಪರವಾಗಿ ಮತ ಹಾಕುವವರಿಗೆ ಎಲ್ಲ ಚುನಾವಣೆ ಪ್ರಕ್ರಿಯೆ ಮುಗಿದಿದೆ ಇದರ ಅರ್ಥ ನೈಂಟಿ ಪರ್ಸೆಂಟ್ ಎಲ್ಲ ಪ್ರಕ್ರಿಯೆ ಮುಗಿದಿದೆ ಮಾನ್ಯ ಚುನಾವಣೆ ಅಧಿಕಾರಿಗಳು ಏನು ಹೇಳಿದ್ರು ನಮಗೆ ಸ್ವಲ್ಪ ಗೊಂದಲ ಆಗ್ತಾ ಇದೆ ಸ್ವಲ್ಪ ಸಭೆಯನ್ನ ಮುಂದೂಡಿದ್ದೀನಿ ಅಂತ ಇಷ್ಟ ಹೇಳಿದ್ರು ಸಹಜವಾಗಿ ಒಂದು ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದ್ಮೇಲೆ ನ್ಯಾಯಾಲಯದ ಸ್ಪಷ್ಟ ಆದೇಶ ಇದ್ದಾಗ ಪೂರ್ಣ ಪ್ರಮಾಣದ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸ್ಬೇಕು ಅದ್ರಲ್ಲಿ ಯಾರಾದ್ರೂ ಗಲಾಟೆ ಮಾಡಿದ್ರೆ ಗೊಂದಲ ಮಾಡಿದ್ರೆ ಉದ್ದೇಶ ಪೂರ್ವಕವಾಗಿ ನಾವು ಸೋಲ್ತೇವೆ ಅನ್ನುವಂಥದ್ದು ಮಹಾಪೌರ ಚುನಾವಣೆ ಆದ ನಂತರ ಅವ್ರಿಗೆ ಅನಿಸ್ಬಿಟ್ಟು ಯಾಕೆ ನನಗೆ ವಿಶ್ವಾಸ ಇದೆ ನಮ್ಮೆಲ್ಲ ಇಪ್ಪತ್ನಾಲ್ಕು ಸದಸ್ಯರು ನಲವತ್ತಾರು ಏನು ಒಟ್ಟು ಸದಸ್ಯರಿದ್ದಾರೆ ಮಹಾನಗರ ಪಾಲಿಕೆಗೆ ಅದರಲ್ಲಿ ನಾಲ್ಕು ಜನರ ಏನು ವಿಧಾನ ಪರಿಷತ್ತಿನ ಅಕ್ರಮವಾಗಿ ಇವತ್ತೇನು ಸೇರ್ಪಡೆ ಮಾಡುವಂಥದ್ದಾಗಿದೆ ಅದನ್ನು ಕೋರ್ಟು ಸರ್ವೋಚ್ಚ ನ್ಯಾಯಾಲಯ ಭಾಳ ಸ್ಪಷ್ಟ ಹೇಳಿದೆ ಅದನ್ನು ಪ್ರತ್ಯೇಕವಾಗಿ ಇಡಬೇಕು ಚುನಾವಣೆ ಫಲಿತಾಂಶವನ್ನು ಪ್ರಕಟಿಸಬಾರದು ಆ ಹಿನ್ನೆಲೆಯಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ ಏನು ನಮ್ಮ ಉಪಮಹಾಪೌರರ ಪರವಾಗಿ ಇಪ್ಪತ್ನಾಲ್ಕು ಮತಗಳು ನಲವತ್ತಾರರ ಪೈಕಿ ಮತದಾನ ಆಗಿದೆ ನಾವು ಅದಕ್ಕೆ ಸಹಿ ಮಾಡಿದ್ವಿ ಮುಂದೆ ನಮ್ಮ ಮಾನ್ಯ ಚುನಾವಣೆ ಅಧಿಕಾರಿಗಳು ಅವರು ಜಿಲ್ಲಾ ಉಸ್ತುವಾರಿಗಳ ಒಂದು ಒತ್ತಡಕ್ಕೆ ಮಾಡೋದು ಅವರ ಒಂದು ಜಿಲ್ಲಾ ಒಬ್ಬ ಉಸ್ತುವಾರಿ ಸಚಿವರು ಹಿರಿಯ ಸಚಿವರಾಗಿ ಅಧಿಕಾರಿಗಳ ಮೇಲೆ ಎಷ್ಟೊಂದು ಒಂದು ರೀತಿ ಪ್ರೆಷರ್ ಮಾಡಿದ್ರಂದ್ರೆ ನಮ್ಮ ಸರ್ಕಾರ ಇದೆ ನಾವು ಮೂವತ್ತೈದು ಮಂದಿನೂ ನಾವು ಡಿಸ್ಕ್ವಾಲಿಫೈ ಮಾಡೋ ಶಕ್ತಿ ಇದೆ ಅನ್ನುವಂಥ ಭಯ ಹುಟ್ಟಿಸಿ ಅಧಿಕಾರಿಗಳು ಸಹ ಗೊಂದಲಕ್ಕೇಡಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಆ ಹಿನ್ನೆಲೆಯಲ್ಲಿ ನಮ್ಮ ಚುನಾವಣೆ ಅಧಿಕಾರಿಗಳು ಕೆಲವು ಸಮಯದವರೆಗೆ ಮುಂದೂಡಿದ್ದೇನೆ ಹೇಳಿದ್ದಾರೆ ಹೊರತು ಎಲ್ಲೂ ಸಹ ಇಡೀ ನಮ್ಮ ಉಪಮಹಾತ್ಮರ ಚುನಾವಣೆಯನ್ನು ಮುಂದೂಡಿದ್ದೇನೆ ಅಂತ ಹೇಳಿಲ್ಲ ಅದಕ್ಕಾಗಿ ನಾವೇನು ಭಾರತೀಯ ಜನತಾ ಪಾರ್ಟಿ ಮತ್ತು ಬೆಂಬಲಿತ ನಮ್ಮ ಅಭ್ಯರ್ಥಿಗಳ ಏನೋ ಸದಸ್ಯರಾದ ಮಹಾನಗರ ಪಾಲಿಕೆಗೋಚರು ಸುಮಾರಿಗೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಕಾದೀವಿ ಚುನಾವಣೆ ಅಧಿಕಾರಿಗಳು ಬರ್ತಾರೆ ನಮ್ಗೆ ವಿಶ್ವಾಸ ಇದೆ ಐದೂವರೆ ಗಂಟೆಗೆ ಒಳಗಾಗಿ ಪ್ರಕ್ರಿಯೆ ಮುಗಿಸಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಸಂಪೂರ್ಣವಾದಂಥ ಶೀಲ್ಡ್ ಏನು ಚುನಾವಣೆ ಏನೇನು ಆಗಿದೆ ಪ್ರಕ್ರಿಯೆ ಅನ್ನೋದನ್ನು ಕೊಡ್ತಾರೆ ಅಂತೇಳಿ ವಿಶ್ವಾಸ ಇಟ್ಟಿದ್ದೀವಿ ಅವರು ಬರಲಿಲ್ಲ ಅನಿವಾರ್ಯವಾಗಿ ಚುನಾವಣೆ ಪ್ರಕ್ರಿಯೆ ಏನು ಅರ್ಧಕ್ಕೆ ನಿಂತಿದೆ ಅದರ ಹಿನ್ನೆಲೆಯಲ್ಲಿ ಒತ್ತು ನಾವು ಸಮಯವನ್ನು ಸುಮಾರು ಐದು ಗಂಟೆ ಇಪ್ಪತ್ತೆಂಟು ನಿಮಿಷವರೆಗೆ ಕಾದು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಏನಾಗಿದೆ ಅನ್ನೋವಂಥದ್ದನ್ನು ವರದಿ ಕೊಟ್ಟು ಅದನ್ನು ಚುನಾವಣೆ ಏನು ಪ್ರಕ್ರಿಯೆ ಆಗಿದೆ ಅದನ್ನು ಮಾನ್ಯ ನ್ಯಾಯಾಲಯಕ್ಕೆ ಪೂರ್ಣ ಪ್ರಮಾಣದ ವರದಿಯನ್ನು ಕೊಡುವಂಥದ್ದು ಇವತ್ತು ನಮ್ಮ ಚುನಾವಣಾಧಿಕಾರಿಗಳು ಮತ್ತು ಅವರ ಜೊತೆಗಿರುವಂಥ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಬೆಳಗಾವಿಯಿಂದ ಬಂದಂಥ ಉಪಾಯುಕ್ತರು ಎಲ್ಲರೂ ಒಂದು ಪೂರ್ಣ ಪ್ರಮಾಣದ ರಿಪೋರ್ಟ್ ಮಾಡಿದ್ದಾರೆ ನಮಗೆ ತೋರಿಸಿದ್ದಾರೆ ಮತ್ತೆ ಈ ಚುನಾವಣೆ ಬಗ್ಗೆ ನಾಳೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ನ್ಯಾಯಾಲಯ ಮೂರು ಒಂದು ತೀರ್ಪು ಕೊಡಬೇಕಾಗಿದೆ ಈ ನಾಲ್ಕು ಏನು ವಿಧಾನ ಪರಿಷತ್ತಿನ ಅಕ್ರಮವಾಗಿ ಏನು ಸರ್ಪಾಡು ಮಾಡಿದ್ದಾರೆ ಇವರು ದ್ವಿ ಮತದಾರ ಇರುವುದರಿಂದ ಇನ್ನೊಂದು ಕ್ಷೇತ್ರದಲ್ಲಿ ಮತದಾರ ಇರೋದ್ರಿಂದ ಇವರ ಡಿಸ್ಕ್ವಾಲಿಫಿಕೇಶನ್ ಬಗ್ಗೆ ಅಲ್ಲಿ ಬರೋದಿದೆ ಆಸ್ತಿ ಘೋಷಣೆ ಬಗ್ಗೆ ಬರುತ್ತದೆ ಮತ್ತು ಇವತ್ತಿನ ಬೆಳವಣಿಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ನಾಳೆನೇ ಮತ್ತೆ ನಾವು ಹೈಕೋರ್ಟ್ನಲ್ಲಿ ಮೇಲ್ಮನೆ ಸಲ್ಲಿಸ್ತೀವಿ ನಮ್ಮ ವಿಜಯ ಆಗಿದೆ ಭಾರತೀಯ ಜನತಾ ಪಾರ್ಟಿ ಐತಿಹಾಸಿಕ ನಾವು ಎರಡು ಮತ ಮತದಲ್ಲಿ ಗೆಲ್ಲ ಗೆಲ್ತೀವಿ ಮಾನ್ಯ ಹೈಕೋರ್ಟ್ ನಾಳೆ ಏನಾದರೂ ನಾಲ್ಕು ಜನರ ಅನರ್ಹ ಮಾಡಿದ್ರೆ ಆರು ಮತಗಳ ದಾಖಲೆ ಮತದಿಂದ ಭಾರತೀಯ ಜನತಾ ಪಾರ್ಟಿ ಬಿಜಾಪುರ ಮಹಾನಗರ ಪಾಲಿಕೆಯ ಇತಿಹಾಸದಲ್ಲಿ ಮೊದಲೇ ಸಲ ನಾವು ಈ ಒಂದು ಮಾನ ಪ್ರಕಾರಕ್ಕೆ ಭಾರತೀಯ ಜನತಾ ಪಾರ್ಟಿ ಸದಸ್ಯತ್ವನು ಮಹಾಪೌರರಿಗೆ ಮಹಾಪೌರ್ಗೆ ನಮ್ಗೆ ಅಲ್ಲೇನಿದೆ ಕಾನೂನು ಎಲ್ಲಾ ಮಾನ್ಯ ಏನಂತ ನಮ್ಮ ಜನಪ್ರತಿನಿಧಿ ಆದ್ರು ಮಹಾಪೌರ ಕೊಡಬೇಕು ಮಹಾಪೌರ ಒಂದ್ ತಿಂಗಳ ಒಳಗಾಗಿ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಅವ್ರಿಗೆ ಕೊಡಬೇಕು ಅವ್ರಿಗೆಲ್ಲರದ್ದು ಕಲೆಕ್ಟ್ ಮಾಡಿ ಸರ್ಕಾರ ಕಳಿಸ್ಬೇಕು ಮಹಾನಗರ ಹಿಂದೆ ಈಗ ಹಾಲಿ ಹಂಗಾಮಿ ಮಹಾಪೌರ ಅದು ಯಾವುದೂ ಮಾಡಿಲ್ಲ ಮುಂದೆ ಅದು ತಪ್ಪಿದ್ರೆ ಅವತ್ತೇನು ಆಯುಕ್ತರು ಇದ್ರಲ್ಲ ಮಹಾನಗರ ಪಾಲಿಕೆ ಅವ್ರು ನೋಟಿಸ್ ಕೊಡ್ಬೇಕು ಯಾರಿಗೆ ನೀವು ನೀವು ಇಂಥದ್ದು ಆಸ್ತಿ ಘೋಷಣೆ ಮಾಡಿಲ್ಲ ನೀವು ತಕ್ಷಣ ಕೊಡಲಿಕ್ಕೆ ನಿಮ್ಮಲ್ಲಿ ಆ ಕಾನೂನು ಕ್ರಮ ಆಗ್ತದತ್ತೆ ಆ ಪ್ರಕ್ರಿಯೆಯೂ ಅಂದಿನ ಆಯುಕ್ತರಾದಂಥ ಸೋದಾಗರವರು ಮಾಡಿಲ್ಲ ಈ ಎಲ್ಲ ಪ್ರಕ್ರಿಯೆಗಳು ಲ್ಯಾಪ್ಸಸ್ ಆಗಿದ್ದು ಮಹಾನಗರ ಪಾಲಿಕೆಯ ಮಹಾಪೌರ ಮತ್ತು ಆಯುಕ್ತರಿಂದ ಮೇಯರ್ ಮೇರವ್ರ್ಗೆ ಆಸ್ತಿ ಪ್ರಮಾಣ ಪತ್ರಗಳೆಲ್ಲ ಕೊಟ್ಟಿದ್ದೀವಿ ಬಟ್ ವಿಡಿಯೋನು ಕೂಡ ಮಾಡ್ಕೊಂಡು ನಮ್ ಭರ್ತೀಯ ಜನತಾ ಪಾರ್ಟಿ ಎಲ್ಲಾ ಭಕ್ತವ್ ಪಕ್ಷೇತ್ರ ಎಲ್ಲಾ ಮೂವತ್ತೈದು ಜನನು ಕೊಟ್ಟಾರ ಅಷ್ಟೇ ಅಂತ ಹೇಳುವುದಿಲ್ಲ ಮೂವತ್ತೈದ್ ಜನರೊಳಗ ನಮ್ಮ ರಾಜವು ಮಗ ಮಟ್ರು ಅದನ್ನ ಕೊಟ್ಟು ಅದನ್ನ ದಾಖ್ಲೆಯನ್ನ ತೊಗೊಂಡಾರ ಉಳಿದ ಮೂವತ್ನಾಲ್ಕು ಜನ್ರೊಳಗೂ ಮಾನಗರ ಪಾಲಿಕೆ ಮಹಾಪೌರ ಕೊಟ್ಟಿಲ್ಲ ಲ್ಯಾಬ್ಸ್ ಆಗಿತ್ತು ಅವ್ರ ಕಡೆಯಿಂದ ಲಾಬ್ ಆಗಿಲ್ಲ ಇದು ಯಾವ್ದೂರ ಇವರು ಏನು ಮಾಡ್ಲಾಕ್ ಬರೋದಿಲ್ಲ ಈಗ ಚುನಾವಣಾ ಅಧಿಕಾರಿ ಉಪಮೋರ್ ಇಪ್ಪತ್ನಾಲ್ಕು ಓಟ್ ಬಿದ್ದಾವೆ ನಾವೆಲ್ಲ ಇಪ್ಪತ್ನಾಲ್ಕು ಭಾರತೀಯ ಜನತಾ ಪಾರ್ಟಿ ನಮ್ಮ ಬೆಂಬಲಿತ ಸದಸ್ಯರು ಓಟ್ ಹಾಕೇವಿ ಅವ್ರು ಎಲ್ಲಿ ಅಂದ್ರೆ ಮುಂದಿನ ಪ್ರಕ್ರಿಯೆ ಮಾಡಿಲ್ಲ ಒಮ್ಮೆ ದಿಢೀರ್ನ ಕೊನೆಯ ಪ್ರಕ್ರಿಯೆ ಮಾಡಿದ್ದಾರೆ ಏನ್ ಮಾಡ್ಯಾರಪ್ಪ ಅಂದ್ರ ಏನು ನಮ್ಮ ಚುನಾವಣೆ ಅಧಿಕಾರಿಗಳು ಶ್ರೀಮತಿ ವಿಮಲಾ ಮೊಹಮ್ಮದ್ ರಫಿ ಖಾಣೆ ವಿರೋಧ ಇರೋರು ಕೈ ಎತ್ತಬೇಕಂತ ಹೇಳ ಅವಾಗ ನಾವು ಎಲ್ಲ ಇಪ್ಪತ್ನಾಲ್ಕು ಜನ ಕೈ ಎತ್ತ ಯಾರ್ದು ಅಪ್ಸಸ್ಸು ಚುನಾವಣೆ ಅಧಿಕಾರಿ ಲ್ಯಾಪ್ಸಸ್ ನಮ್ದು ಏನೂ ಇಲ್ಲ ಅದರ ಅರ್ಥ ವಿಮಲಾ ಕಾಣೆ ಸೋತ ಹೋಗಿದ್ದಾರೆ ನಮ್ಮ ಅಭ್ಯರ್ಥಿ ಶ್ರೀಮತಿ ಸುಮಿತ್ರಾ ಜಾಧವ್ ಗೆದ್ದು ಬಿಟ್ಟರೆ ಇಲ್ಲಿ ಏನೋ ಪ್ರಕ್ರಿಯೆ ಕೇವಲ ಕೋರ್ಟ್ ಆದೇಶ ಮಾಡ್ತದೆ ನಮ್ಮಎردو ಗೆಲ್ತिवी ಭಾರತೀಯ ಜನತಾ ಪಾರ್ಟಿ ಮೊದಲ ಇತಿಹಾಸವನ ವಿಜಾಪುರ ನಗರ ಪಾರ್ಟಿ ಮಾಡ್ತಿದ್ವಿ ಯಾರ ಪರವೂ ಅಲ್ಲ ಯಾರ ವಿರುದ್ಧವೂ ಅಲ್ಲ ಸೈಂಕಲ ಎಕ್ಸ್‌ಪ್ರೆಸ್ ಇದು ಜನಪರ